2025-26ನೇ ಸಾಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಕುರಿತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ kalburgi ಯುವ ಕುಟೀರ ಸಂಘಟನೆ ವತಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು.
ಕೂಡ ಅತಿಥಿ ಉಪನ್ಯಾಸಕರಿಗೆ ನೇಮಕಾತಿ ಆಗಿಲ್ಲ. ಕಳೆದ ವರ್ಷ ಏನು ಅತಿಥಿ ಉಪನ್ಯಾಸಕರ ನೇಮಕಾತಿ ಆಗಿತ್ತು, ಅವರಿಗೆ ದಿಢೀರ್ನ ಅಂತೇಳಿ ಅವರಿಗೆ ಆರ್ಡ್ರನ್ನು ವಾಪಸ್ ಮಾಡಿತ್ತು ಸರ್ಕಾರ. ಸೊ ಹಾಗಾಗಿ 3 ತಿಂಗಳ ಕಾಲೇಜ್ ಸ್ಟಾರ್ಟ್ ಆದರೂ ಕೂಡ ಇವತ್ತಿನ ವಿದ್ಯಾರ್ಥಿಗಳಿಗೆ ಯಾವುದೇ ಒಂದು ಕ್ಲಾಸನ್ನು ನಡೀತಾ ಇಲ್ಲ. ಮುಂದಿನ ಒಂದು ತಿಂಗಳಲ್ಲಿ ವಿದ್ಯಾರ್ಥಿಗಳಿಗೆ ಎಕ್ಸಾಮನ್ನು ನಡೆಯುತ್ತೆ. ಹಾಗಾಗಿ ಕೂಡಲೇ ಸರ್ಕಾರ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಬಾರ್ದು, ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಅನ್ಯಾಯ ಆಗಬಾರ್ದು. ಯಾಕಪ್ಪ ಅಂತಂದರೆ ನಮ್ಮ ಕಲ್ಯಾಣ Karnataka ಹಿಂದುಳಿದ, ಶಿಕ್ಷಣದಲ್ಲಿ ಹಿಂದುಳಿದ ಅಂತ ಹೇಳ್ತೀವಿ. ಆದರೂ ಕೂಡ ಅತಿಥಿ ಉಪನ್ಯಾಸಕರ ನೇಮಕಾತಿ ಆಗಿಲ್ಲ. ವಿದ್ಯಾರ್ಥಿ ಪರಿಷತ್ ಇವತ್ತು ಇಡೀ Karnataka ಆದ್ಯಂತ ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಆಗ್ಬೇಕಂತೇಳಿ ನಾವು ಹೋರಾಟವನ್ನು ಮಾಡ್ತಾ ಇದೀವಿ ಸರ್.
ಟೀಚರ್ಸ್ಗಳು ಇಲ್ಲ ನಮಗೆ. ಈ ಕ್ಲಾಸ್ ನಡೆಯವಲ್ಲು. ಒಂದು ಬರ್ತಾರೆ, 9 ಗಂಟೆಗೆ ಬರ್ತಾರೆ, ಬೆಳಗ್ಗೆ 7 ಗಂಟೆಯಿಂದ ಬರ್ತಾರೆ ಹುಡುಗಿಯರು. 1 ಗಂಟೆಗೆ ಹೋಗ್ತಾರ, ಬಸ್ ಟೈಮ್ ಆಗ್ಯದಂತ. ಈಗ ಒಟ್ಟು ಕ್ಲಾಸ್ ನಡೆಯಲ್ಲ. ನಡೀತಾವ ಒಂದು ಎರಡು ಮೂರು ಅಷ್ಟೇ ನಡೀತಾವೆ, ಜಾಸ್ತಿ ನಡೆಯೋಕ್ಕೂ ಹೋಗಲ್ಲ. ಇರೋದು ಕಾಲೇಜ್ 6 ಗಂಟೆ ತನಕ ಅದ ನಮಗೆ.